ವಿಡಿಯೋ ಮಾಡಿ ಸರ್, ವಿಡಿಯೋ ಮಾಡಿ, ರೋಡ್ ವಿಡಿಯೋ ಮಾಡಿ. ಎಲ್ಲ ಸುಂಕ ಜಾಸ್ತಿ ವಸೂಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ತರಕಾರಿ ಸಂತೆ ನಡೆಯುತ್ತೆ ಮತ್ತು ಮರಿಮೇಕೆ ಸಂತೆ ನಡೆಯುತ್ತೆ ಮತ್ತು ಕೋಳಿ ಸಂತೆ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ akkirampura ಸಂತೆ, ಮೂರು ವಿಸ್ಮಯಗಳ ಸಂತೆ akkirampura. ನಾನಿವತ್ತು ತರಕಾರಿ ಜಾಗದಲ್ಲಿದ್ದೀನಿ. ಇಲ್ಲಿ ವಾರಕ್ಕೊಂದ್ಸಲಿ ಸಂತೆ ನಡೆಯುತ್ತೆ. ತರಕಾರಿಯ ಜೊತೆ ಮನೆಗೆ ಬೇಕಾದ ಪದಾರ್ಥಗಳು ಸಿಗ್ತವೆ, ಎಲ್ಲ ಪದಾರ್ಥಗಳು ಸಿಗ್ತವೆ. ಬೆಳಗಿಂದ ಸಾಯಂಕಾಲ ಕೂಡ ಈ ಸಂತೆ ಇರುತ್ತೆ. ನೋಡಿ, ತರಕಾರಿ ಬಂದಿದೆ. ಇಲ್ಲಿ ಸ್ಥಳೀಯರು ಬರ್ತಾರೆ ಮತ್ತೆ ಹೊರಗಡೆಯವರು ಕೂಡ ಬರ್ತಾರೆ. ಒಳ್ಳೊಳ್ಳೆ ತರಕಾರಿ ಬರ್ತಿದ್ದಾವೆ. ಏನ್ ಸಂತೆ ಕಡಿಮೆ ಅಲ್ವಾ ಇವತ್ತು? ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ನೋಡಿ, ಮರ ಇದಾವಲ್ಲಿ.
ಸಂತೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಸಂತೆ ಅಂದರೆ ಒಂದು ಜೇನುಗೂಡು ಇದ್ದ ಹಾಗೆ. ಎಲ್ಲ ವರ್ಗದ ಜನರು ಸೇರಿ ಒಂದು ಸಂತೆಯ ಸಂತೋಷವನ್ನ ವೃದ್ಧಿ ಮಾಡ್ತಾರೆ. ಒಂದು ಸಂತೆಯ ಟೂರ್ ಮಾಡಿಸ್ತಾ ಇದ್ದೀವಿ, ಯಾರಿಗೂ ಮಾತಾಡಿಸ್ತಾ ಇಲ್ಲ, ಯಾಕಂದ್ರೆ ಎಲ್ಲರೂ ವ್ಯಾಪಾರದಲ್ಲಿ ಮಗ್ನರಾಗಿದ್ದಾರೆ. akkirampurada ಸಂತೆಯ ಒಂದು ಟೂರ್ ನಿಮಗಾಗಿ. ಹಾ, ಮಾಡಿ ಮಾಡಿ ಮಾಡಿ, ವ್ಯಾಪಾರ ಮಾಡಬೇಕು. ಆರಾಮಾಗಿರಿ ಸರ್? ಹೋಮ ಆಯ್ತು ಆಯ್ತು ಆಯ್ತು, ಈಗ ಬಂದೆ.
ಮಾಮ ನಂದು ತೆಗಿ.
ಎಲ್ಲ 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 ಬರ್ತಾರೆ. ಹೌದೌದು. ಹಾ,
ಫ್ರಂಟ್ ಬರಂಗ್ ತೆಗೀರಿ ಸರ್.
ಅಲ್ಲಿ ಹಾಕ್ಕೊಡ್ತೀವಿ ಕೊಡಿ, ಮೊಬೈಲ್ ಕೊಡಿ, ಹಾಕ್ಕೊಡ್ತೀವಿ. ಏನ್ ಸಂತೆ ಸುಮಾರು ಇರ್ಬೇಕು ಇವತ್ತು?
ಹ್ಞೂ ಸರ್, ಹಬ್ಬ
ಹಾ, ಶ್ರಾವಣ.
ಏನಿಲ್ಲ, ಶ್ರಾವಣ ಅಲ್ವಾ?
ಹಾ, ಕರೆಕ್ಟ್ ಕರೆಕ್ಟ್.
ಶ್ರಾವಣ ಶ್ರಾವಣ.
ಹೌದೌದು.
ಎಲ್ಲ ಟಿವಿ ಬರಪ್ಪ ನೀವು.
ಹಾಕಿದೀವಿ ಅವ್ರದ್ದೆಲ್ಲ, ಹಾಕಿದೀವಿ ಅವ್ರದ್ದೆಲ್ಲ. ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸಂತೆಗೆ ನೀವು?
ಸರ್, ಈಗ ಒಂದು 25 ವರ್ಷದಿಂದ ಬರ್ತಾ ಇದ್ದೀವಿ.
25 ವರ್ಷ. ಬರೀ ಎಲೆ ವ್ಯಾಪಾರ. ಹಾ, ಅದು ಬಿಟ್ರೆ, ಬಟ್ ಅದು ಬಿಟ್ರೆ ಬೇರೆ ಇಲ್ಲ.
ಬರೀ ಎಲೆ, ಬೇರೆ ಇಲ್ಲ ಸರ್.
ಹಾ, ಸರಿ ಸರಿ.
ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಸರ್?
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸಂತೆ?
ಸರ್, ನಾನು ನನ್ನ ಅಂದಾಜು 94.
94?
94, 95.
ಓಹೋ, ಹೌದಾ?
ಹಾಂ.
ಅಂದ್ರೆ ಸುಮಾರು ಒಂದು 30 ವರ್ಷ ಅನ್ಕೊಳ್ಳೋಣ.
ಹೌದು.
ಅಲ್ವಾ? 95 ಅಂದ್ರೆ 5 ವರ್ಷ, ಈ ಕಡೆ ಒಂದು 25, 30 ವರ್ಷ.
ಹಾಂ, ಅವಾಗಲಿಂದ ಬರ್ತಾ ಇದ್ದೀನಿ.
ಅಲ್ವಾ ಸರ್?
ಬಾಸ್, ಅವರಿಗೆ 40 ವರ್ಷ ಆಗಿರೋದು.
ಅಲ್ಲಲ್ಲ, 30 ವರ್ಷದ ಅನುಭವ ರೀ ಸಂತೆಗೆ.
ಓ ಮಮ್ಮ, ಯಾವ್ದಿದು? ಏ, ನೋಟ್ ಬೇರೆ ಕೂಡ.
ಓಕೆ, ಕೊಡ್ಮಮ್ಮ ಸುಮ್ಮನೆ.
ಯಾರು ತಗೊಳ್ಳಲ್ಲ, ಇಲ್ಲ, ಸತ್ವಲ್ ತಗೊಳ್ಳಲ್ಲ.